ಮೊದಲ ಬಾರಿಗೆ ಉತ್ತಮಲೆಯನ್ನು ಸ್ವೀಕಾರ ಮಾಡಿದ್ದೀನಿ ಹಾಕಿದ್ದೀನಿ ಇವತ್ತು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಏನು ಪಾಲನೆ ಮಾಡಬೇಕಾಗಿದೆ ನಮ್ಮ ಭಾರತೀಯ ಸಂಸ್ಕೃತಿ ದತ್ತ ಸಂಸ್ಕೃತಿ ಇದನ್ನು ಪಾಲನೆ ಮಾಡಿದ್ದೀನಿ ನಾನು ಹಿಂದೆನೂ ಕೂಡ ಕಂದಾಯ ಸಚಿವನಾಗಿದ್ದಾಗ ದತ್ತಪೀಠಕ್ಕೆ ನಾನು ಭೇಟಿ ಕೊಟ್ಟಿದ್ದೆ ಸ್ಥಳ ವೀಕ್ಷಣೆ ಮಾಡಿದ್ದೀನಿ ನಾನು ಹೋದಾಗ ಅಲ್ಲಿ ನಾನು ಕಣ್ಣಾರೆ ಕಂಡಿರೋ ಅಂಥದ್ದು ಆ್ಯಸ್ ಎ ರೆವೆನ್ಯೂ ಮಿನಿಸ್ಟರ್ ಅದು ದತ್ತ ಪೀಠ ಅನ್ನೋದು ಅನ್ನೋ ಕುರುವುಗಳು ಸ್ಪಷ್ಟವಾಗಿದೆ ಒಂದು ರೀತಿ ಆಕ್ರಮಣ ಕಾರಿಗೆ ಭಾವನೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ ಶ್ರೀರಂಗಪಟ್ಟಣ ನೋಡ್ತಾ ಇದ್ದೀವಿ ಅಯೋಧ್ಯೆ ನೋಡಿದ್ದೀರಿ ಆಲ್ರೆಡಿ ಮತ್ತು ನಮ್ಮ ಮಥುರ ಕಾಶಿ ಇವೆಲ್ಲವೂ ಕೂಡ ನಮ್ಮ ಕಣ್ಮುಂದೆನೇ ಇತ್ತು ಪೀಠನೂ ಕೂಡ ಅದೇ ರೀತಿಯಾದಂಥ ಒಂದು ಪೂಜ್ಯ ಭಾವನೆ ಇರತಕ್ಕಂಥ ಒಂದು ಪೀಠ ಶ್ರದ್ಧಾ ಪೀಠ ಸೊ ಹಿಂದೇನೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಅಲ್ಲಿ ಪೂಜೆ ಅರ್ಚಕರ ನೇಮಕ ಈ ಥರದ್ದೆಲ್ಲ ವಿಚಾರದ ಬಗ್ಗೆ ಸ್ಪಷ್ಟವಾದಂಥ ನಿಲುವುಗಳನ್ನು ತೆಗೆದುಕೊಂಡು ಅದೊಂದು ಧಾರ್ಮಿಕವಾದಂಥ ಸ್ಥಳ ಆಗಬೇಕು ಯಾವ ರೀತಿ ನಾವು ಧಾರ್ಮಿಕ ತಿರುಪತಿ ಇರ್ಬೋದು ಕಾಶಿ ಇರ್ಬೋದು ಮಥುರ ಇರ್ಬೋದು ನೋಡ್ತಿರೋ ಅದೇ ರೀತಿ ದತ್ತ ಪೀಠವೂ ಕೂಡ ಒಂದು ಪವಿತ್ರ ಸ್ಥಳ ಹಿಂದೂಗಳಿಗೆ ಆ ಭಾವನೆಯನ್ನು ಮಟ್ಟ ಹಾಕುವಂಥ ಪ್ರಯತ್ನಗಳನ್ನು ಕೆಲವು ಹಿತಾಸಕ್ತಿಗಳು ನಿರಂತರವಾಗಿ ಮಾಡ್ತಾಯಿದ್ದಾರೆ ಈಗಾಗಲೇ ಕೋರ್ಟಿನ ಎಲ್ಲ ದಾಖಲೆಗಳು ಎಲ್ಲನೂ ಕೂಡ ದತ್ತಪೀಠನೇ ಬೇರೆ ದರ್ಗಾನೇ ಬೇರೆ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಕೂಡಲೇ ಅದಕ್ಕೊಂದು ಜಡ್ಜ್ ಸಿಟ್ಟಿಂಗ್ ಜಡ್ಜ್ ಅವರ ಒಂದು ನೇಮಕ ಮಾಡಿ ಇದನ್ನು ಬಗೆಹರಿಸ್ಬೇಕು ಕೂಡಲೇ ಬಗೆಹರಿಸ್ಬೇಕು ಎಲ್ಲ ಈಗ ಎಲ್ಲ ಬಗೆಹರಿದಿದೆ ಅಯೋಧ್ಯೆ ಬ ಬಗೆಹರಿದಿದೆ ಈ ಕೋರ್ಟನ್ನು ಕೂಡ ಮಥುರ ಬಗ್ಗೆ ಎಲ್ಲ ಬಗ್ಗೆ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ ಇದನ್ನು ಕೂಡ ತೀರ್ಮಾನ ಆಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ ಅದಕ್ಕೋಸ್ಕರ ಸಾವಿರಾರು ಲಕ್ಷಾಂತರ ಜನ ಕಾರ್ಯಕರ್ತರು ಈ ಹೋರಾಟವನ್ನು ಪ್ರಾರಂಭ ಮಾಡಿ ನಿರಂತರವಾಗಿ ನಡ್ಸ್ಕೊಬರ್ತಾ ಇದ್ದಾರೆ ನಾನು ಕೂಡ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ ಒಳ್ಳೆಯದಾಗಬೇಕು ಹಿಂದೂಗಳ ಭಾವನೆಯನ್ನು ಯಾವುದೇ ಕಾರಣಕ್ಕೂ ಕೆರಳಿಸುವಂಥ ಒಂದು ಪ್ರಯತ್ನಗಳನ್ನು ಮಾಡಬಾರ್ದು ಯಾರು ಕೂಡ ಮಾಡಬಾರ್ದು ಇದು ಹಿಂದೂಸ್ತಾನ ಹಿಂದೂಸ್ತಾನವಾಗೇ ಉಳಿಬೇಕು ಅನ್ನೋದು ನಮ್ಮೆಲ್ಲರ ಬಯಚೆ ದತ್ತಪೀಠ ದತ್ತಪೀಠವಾಗೇ ಉಳಿಬೇಕು ಜನ ದತ್ತಪೀಠದ ಬಗ್ಗೆ ಇಡೀ ಕರ್ನಾಟಕ ಜನ ಇಡೀ ದೇಶದ ಜನ ದತ್ತಪೀಠ ಅಂದರೆ ಒಂದು ಗೌರವ ಇದೆ ಆ ಗೌರವ ಘನತೆ ಎತ್ತಿ ಹಿಡಿಯುವಂಥ ಕೆಲಸವನ್ನು ಈ ಸರ್ಕಾರವೂ ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾಯಿದ್ದೀನಿ ಸರ್ ಮೊದಲನೇ ಬಾರಿಗೆ ದತ್ತಮಲೆ ಹಾಕಿದ್ದೆ ಸರ್ ಹಾಂ ಮೊದಲನೇ ಬಾರಿಗೆ ನನ್ನ ದತ್ತಪೀಠಕ್ಕೆ ರೆವಿನ್ಯೂ ಮಿನಿಸ್ಟ್ರಾಗಿ ನಾನು ಭೇಟಿ ಮಾಡಿದ್ದೀನಿ ಎರಡು ಮೂರು ವರ್ಷ ಇರಬೇಕು ಈಗ ಮೊದಲನೇ ಬಾರಿಗೆ ವಿರೋಧ ಪಕ್ಷದ ನಾಯಕನಾಗಿ ನಾನಿಲ್ಲಿ ಬಂದು ದತ್ತಮಾಲೆಯನ್ನು ಹಾಕಿದೆ ಬರ್ತಾರೆ ನಮ್ಮ ದೊಡ್ಡಬಳ್ಳಾಪುರದ ಶಾಸಕರು ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದಾರೆ ಅವರು ನನ್ನ ಜೊತೆಯಲ್ಲಿ ಬಂದಿದ್ದಾರೆ ಬೆಳಗ್ಗೆ ಅವರು ಕೂಡ ಪಾಲ್ಗೊಳ್ತಾರೆ ಸುರೇಶ್ ಅವರು ನಾನು ನಾಳೆ ಸುನೀಲ್ ಅವರು ಕೂಡ ಬರ್ತಾ ಇದ್ದಾರೆ ಪ್ರತಿ ವರ್ಷ ಬರ್ತಾ ಇದ್ದಾರೆ ನಾಳೆ ಸುನೀಲ್ ಅವರು ಕೂಡ ಬರ್ತಾ ಸರ್ ನಾಳೆ ದತ್ತಪದಕ್ಕೆ ದರ್ಶನ ಮಾಡ್ತೀರಾ ಬೆಳಗ್ಗೆ ನಾಳೆ ಬೆಳಗ್ಗೆ ಹತ್ತುವರೆಗೆ ನಾನು ಹೋಮ ಇದೆ ಅಲ್ಲಿ ಹೋಮದಲ್ಲಿ ನಾನು ಭಾಗವಹಿಸ್ತೀನಿ ಹನ್ನೆರಡು ಗಂಟೆಗೆ ಪೂರ್ಣಾವಧಿ ಭಾಗವಹಿಸಿ ನಾನು ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತೀನಿ ಅದಾದಮೇಲೆ ನಾನು ಮೊದಲನೇ ಬಾರಿಗೆ ದತ್ತಮಲೆ ಹಾಕಿದರೆ ನಮ್ಮ ಸಂಕಲ್ಪ ಏನಾಗಿರುತ್ತೆ ಸರ್ ಮತ್ತೆ ಮುಂದಿನ ಬಾರಿ ಬರಬೇಕಾದ್ರೆ ಈ ದತ್ತ ಪೀಠದ ಎಲ್ಲ ಸಮಸ್ಯೆಗಳು ಬಗೆಹರದು ಹಿಂದೂಗಳ ಧಾರ್ಮಿಕ ಭಾವನೆ ಇದೆ ಅದಕ್ಕೆ ಯಾವುದೇ ರೀತಿ ಚುತಿಬಲಿದೆ ಈ ಕಾರ್ಯಕ್ರಮ ನಡೆದಿಲ್ಲ ಒಂಥರ ಹೋರಾಟದ ಮನೋಭಾವದಿಂದ ಈ ಕಾರ್ಯಕ್ರಮಗಳು ನಡೀತಾ ಇದೆ ಮುಂದಿನ ವರ್ಷ ಬಂದಾಗ ಸಂತೋಷದಿಂದ ಆನಂದದಿಂದ ದತ್ತನ ಪ್ರಾರ್ಥನೆ ಮಾಡುವಂಥ ಅವಕಾಶವನ್ನು ಆ ಭಗವಂತ ಆ ದತ್ತಪೀಠ ನಮಗೆ ಕರುಣಿಸಲಿ ಅಂತೇಳಿ ಭಗವಂತ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ